मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನಂತಂದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಂಚಿಯಲ್ಲಿ ರಾಂಚಿಯಲ್ಲಿ ಒಂದು ಸಭೆ, ಜಾರ್ಖಂಡ್ನ ರಾಂಚಿಯಲ್ಲಿ ಮಾತಾಡ್ತಾ ಇದ್ರು. ಮಾತನಾಡ್ಬೇಕಾದ್ರೆ ಅವರು ಒಂದು ಬಹಳ ಪ್ರಮುಖವಾದ ಅಂಶವನ್ನ ಎಲ್ಲರ ಮುಂದೆ ತಂದಿದ್ದಾರೆ. ಅದು ನಾವು ಹಿಂದೆ ಕೂಡ ನಾನು ಕಾರ್ಯಕ್ರಮದಲ್ಲಿ ಹೇಳಿದೆ ಕೂಡ, ಏನು ಅಂತಂದ್ರೆ ಭಯೋತ್ಪಾದಕ ದಾಳಿ, ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೀತಲ್ಲ, ಆ ದಾಳಿ ನಡೆಯುತ್ತೆ ಅಂತ ಹೇಳಿ ಗುಪ್ತಚರ ಮಾಹಿತಿ ಮೊದಲೇ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇತ್ತು. ಈ ಮಾಹಿತಿ ಇದ್ದಿದ್ರಿಂದಲೇ ಅವರು ತಮ್ಮ ಪ್ರವಾಸವನ್ನ, ಕಾಶ್ಮೀರ ಪ್ರವಾಸವನ್ನ ರದ್ದುಪಡಿಸಿದ್ರು. ಇದು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮಾಡಿರ್ತಕ್ಕಂಥ ಆರೋಪ. ಇದು ಆರೋಪ ಅಷ್ಟೇ ಅಲ್ಲ, ಹೌದು, ಇದು ಈಗಾಗಲೇ ಗೋಧಿ ಮೀಡಿಯಾಗಳಲ್ಲೂ ಕೂಡ ಬಂದಿದೆ. ಹಾಗೆ ನಾವು ಕೂಡ ದಾಳಿ ಆದಂತಹ ಸಂದರ್ಭದಲ್ಲಿ ನಾವು ಈ ಮಾಹಿತಿಗಳನ್ನ ಕೊಟ್ಟಿದ್ದೀವಿ. ಏನು ಅಂತಂದ್ರೆ, ಭಯ ನರೇಂದ್ರ ಮೋದಿಯವರ ಪ್ರವಾಸ ರದ್ದಾಗಿತ್ತು, ಇದು ಮಾಡ್ಬೇಕಾಗಿತ್ತು, ರದ್ದಾಗಿತ್ತು ಅಂತ. ಯಾಕೆ ರದ್ದಾಗಿತ್ತು ಅಂದ್ರೆ ಅಲ್ಲಿ ಅವ್ರಿಗೆ ಒಂದು ಮಾಹಿತಿ, ಮತ್ತೆ ಇನ್ನೊಂದು ಪ್ರತಿಕೂಲ ವಾತಾವರಣ, ಹವಾಮಾನ ವಾತಾವರಣ ಇದ್ದಿದ್ರಿಂದ ಅವರ ಒಂದು ಪ್ರವಾಸವನ್ನ ರದ್ದು ಮಾಡಲಾಗಿತ್ತು. ನೋಡಿ, ಪ್ರತಿಕೂಲ ಪ್ರವಾಸ ಇದ್ರೆ ಪ್ರಧಾನಿ ಬರಬಾರ್ದು, ಆದ್ರೆ ಜನ ಬರ್ಬೋದು, ಜನ ಬಂದು ಸಾಯ್ಬೇಕು. ಇದು ಮೋದಿ ಸರ್ಕಾರದ, ಬಿಜೆಪಿ ಸರ್ಕಾರದ, ಆರ್ ಎಸ್ ಎಸ್ ನ ಮತ್ತು ಗೋಧಿ ಮೀಡಿಯಾಗಳ ಒಂದು ದೊಡ್ಡ ಒಂದು ಮಾಧ್ಯಮ ಸಂಚು, ಮಾಧ್ಯಮ ಸಂಚು ಅಂತ ಹೇಳ್ತೀನಿ. ಮೋದಿಯವರೇ ಬರಬಾರ್ದು ಅಲ್ಲಿಗೆ ಅಂತಂದ್ರೆ ಜನರನ್ನ ಯಾಕೆ ಬಿಟ್ರು? ಜಮ್ಮು ಕಾಶ್ಮೀರಕ್ಕೆ ಹೋಗ್ಬಾರ್ದು, ಪ್ರವಾಸ ಪ್ರತಿಕೂಲ ಹವಾಮಾನ ಇದೆ, ಬರಬಾರ್ದು ಜನ ಅಂತ ತಡಿಬೋದಾಗಿತ್ತಲ್ಲ, ಯಾಕೆ ತಡಿಲಿಲ್ಲ ಜನ? ಮೋದಿ ಪ್ರಾಣ ಮಾತ್ರ ಪ್ರಾಣವೇ, ಜನರ ಪ್ರಾಣ ಪ್ರಾಣ ಅಲ್ಲವೇ? ಇದು ನಮ್ಮ ಭಾರತೀಯರು ಕೇಳಬೇಕಾದ ಪ್ರಶ್ನೆ. ಆದ್ರೆ ಗೋಧಿ ಮೀಡಿಯಾ ಮತ್ತು ಮೋದಿಯ ಅಂಧಭಕ್ತರು, ಬಿಜೆಪಿ ಅಂಧಭಕ್ತರು ಮತ್ತು ಬಿಜೆಪಿ I T cell, ಬಿಜೆಪಿಯ ಒಂದು ಬೆಂಬಲಿಸ್ತಕ್ಕಂಥ ಇಡೀ ಒಂದು ಅಟ್ಮಾಸ್ಫಿಯರ್ ಏನ್ ಹೇಳ್ತಾ ಇದೆ ಇವತ್ತು? ಇವತ್ತು ಹೇಳ್ತಾ ಇದೆ, ಏನ್ ಹೇಳ್ತಾ ಇದೆ? ಇಲ್ಲ, ನೀವು ಆ ರೀತಿ ಪ್ರಶ್ನೆ ಕೇಳದೆ ತಪ್ಪು, ದೇಶದ್ರೋಹ ಅಂತ ಹೇಳ್ತಾ ಇದೆ. ಮುಂದೆ ಹೇಳ್ತೀನಿ ನೋಡಿ.
ರಾಂಚಿಯಲ್ಲಿ ಏನು ಸಭೆಯಲ್ಲಿ ಹೇಳ್ತಾರೆ ಖರ್ಗೆ ಅವರು, ಭಯೋತ್ಪಾದಕ ಭಯೋತ್ಪಾದಕ ದಾಳಿ ಕುರಿತಂತೆ ಕೇಂದ್ರ ಸರ್ಕಾರವನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ಭದ್ರತಾ ವೈಫಲ್ಯದ ಬಗ್ಗೆ ಕೇಂದ್ರ ಒಪ್ಕೊಂಡ ಮೇಲೆ ಒಪ್ ಒಪ್ಕೊಂಡಿದೆ ಕೇಂದ್ರ ಸರ್ಕಾರ. ಒಪ್ಕೊಂಡ್ಮೇಲೆ ಪಹಲ್ಗಾಮ್ನಲ್ಲಿ ನಡೆದಂತಹ ಪ್ರಾಣಹಾನಿಗೆ ಕೇಂದ್ರ ಸರ್ಕಾರವನ್ನೇ ಹೊಣೆ ಮಾಡಬೇಕಲ್ವೇ? ಹೊಣೆ ಯಾರು? ಅದಕ್ಕೆ ಹೊಣೆ ಯಾರು ಅನ್ನೋ ಪ್ರಶ್ನೆ ಮಲ್ಲಿಕಾರ್ಜುನ್ ಖರ್ಗೆ. ಏನು ದಾಳಿ ನಡೆಯುತ್ತೆ ಅಂತ ಹೇಳಿ ಗುಪ್ತಚರ ಮಾಹಿತಿ ಪಡೆದ ನಂತರವೂ ಕೂಡ ಪಹಲ್ಗಾಮ್ನಲ್ಲಿ ಹೆಚ್ಚಿನ ಭದ್ರತಾ ಪಡೆಗಳನ್ನು ಏಕೆ ನಿಯೋಜಿಸಿಲ್ಲ ಅನ್ನೋ ಪ್ರಶ್ನೆ ಅವರು. ಭದ್ರತಾ ಪಡೆಗಳನ್ನು ನಿಯೋಜಿಸಿಲ್ಲ. ಆ ಏನು ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ದಿದ್ದು ಅಂತಂದ್ರೆ, ಈ ಬಾರಿ ಸ್ಥಳೀಯರಲ್ಲದ ಮಿಲಿಟರಿ ಮೇಲಲ್ಲ, ಸ್ಥಳೀಯರ ಮೇಲಲ್ಲ, ಬೇರೆಯವ್ರ ಮೇಲಾಗುತ್ತೆ. ಬೇರೆಯವ್ರಂದ್ರೆ ಯಾರು? ಪ್ರವಾಸಿಗರ ಮೇಲೆ ಆಗುತ್ತೆ ದಾಳಿ ಅಂತ ಹೇಳಿ ಖಚಿತ ಮಾಹಿತಿ, ಖಚಿತ ಇಂಟೆಲಿಜೆನ್ಸ್ ಮಾಹಿತಿ ಕೇಂದ್ರ ಸರ್ಕಾರಕ್ಕಿತ್ತು. ಮತ್ತು ಅದೇ ಕಾರಣಕ್ಕೋಸ್ಕರ ಅಲ್ಲಿ ಅದ್ರ ಹಿಂದಿನ ದಿನ, ಎರಡು ದಿನ ಮೂರು ದಿನ ಮಳೆ ಬರ್ತಾ ಇತ್ತು. ಮಳೆ, ಆ ಮಳೆಯ ಪ್ರತಿಕೂಲ ಹವಾಮಾನ ಅಂತ ಹೇಳಿ ಅವರ ಪ್ರವಾಸ ರದ್ದು ಮಾಡ್ದು ಅಂತ ಹೇಳಿ ಹೇಳಿದ್ರು ಕೂಡ, ಪ್ರತಿಕೂಲ ಹವಾಮಾನ ಪ್ರವಾಸಿಗರಿಗೆ ಪ್ರತಿಕೂಲ ಹವಾಮಾನ ಅಲ್ವಾ? ಅವ್ರು ಹೋಗ್ಬಾರ್ದು ಅಲ್ವಾ ಜನ ಅಲ್ಲಿಗೆ? ಈ ಒಂದು ಕಾಳಜಿ ಇರ್ಬೇಕಾಗಿತ್ತಲ್ವಾ ಸರ್ಕಾರಕ್ಕೆ? ಜನರನ್ನ ಕಾಪಾಡಬೇಕಾದದ್ದು ಸರ್ಕಾರ ಅಲ್ವಾ ಅನ್ನೋ ಪ್ರಶ್ನೆ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಪಾಕಿಸ್ತಾನ ಮೇಲೆ ಕೇಂದ್ರ ಸರ್ಕಾರ ಯಾವುದೇ ಕ್ರಮ ಕೈಗೊಂಡ್ರು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಸಿ ಡಬ್ಲ್ಯೂ ಸಿ ಮೀಟಿಂಗ್ ಹೇಳಿದೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಅವ್ರಿಗೆ ಮೊದಲೇ ಮಾಹಿತಿ ಇತ್ತು, they have informed. ಆದ್ರೆ ಇದನ್ನ ಹೇಳಿದ್ರೆ, ಇದನ್ನ ಈ ರೀತಿ ಖರ್ಗೆ ಅವರು ಹೇಳಿದ ತಕ್ಷಣನೇ ಬಿಜೆಪಿಯ ಇಡೀ ಸೆಲ್ ಎದ್ದು ಎದ್ದು ಕೂತಿದೆ ಎದ್ದು ಕೂತಿದೆ ಏನ್ ಹೇಳ್ತಾ ಇದೆ ಅಂತೇಳಿ ಎದ್ದು ಕೂತು ಖರ್ಗೆ ಅವರನ್ನ ಭದ್ರತಾ ಸಂಸ್ಥೆಗಳ ನೈತಿಕ ಧೈರ್ಯ ಕುಗ್ಗಿಸುವ ಯತ್ನ ಇದು. ಖರ್ಗೆ ಅವರು ಮಾತನಾಡಿದಾರಲ್ಲ, ಪಹಲ್ಗಾಮ್ ದಾಳಿಯಲ್ಲಿ ಗುಪ್ತಚರ ವೈಫಲ್ಯ ಕುರಿತು ಪ್ರಧಾನಿ ಗುರಿಯಾಗಿಸಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮಾಡಿರ್ತಕ್ಕಂಥ ಆರೋಪಕ್ಕೆ ಬಿಜೆಪಿ ಏನ್ ಹೇಳ್ತಾ ಇದೆ ಅಂತಂದ್ರೆ, ಭದ್ರತಾ ಸಂಸ್ಥೆಗಳ ನೈತಿಕ ಸ್ಥೈರ್ಯ ಕುಗ್ಗಿಸುವ ಯತ್ನ ಇದು ಅಂತ ಹೇಳುತ್ತೆ. ಹೇಗೆ ಹೇಗಿದು ನೀವೇ ಹೇಳಿ, ಹೇಗೆ ನೈತಿಕ ಸ್ಥೈರ್ಯ ಕುಗ್ಗಿಸುವ ಯತ್ನ? ಖರ್ಗೆ ಅವ್ರು ಕೇಳಿರೋ ಪ್ರಶ್ನೆ ಏನು, ನಿಮಗೆ ಮೊದಲೇ ಮಾಹಿತಿ ಇತ್ತು, ಇಂಟೆಲಿಜೆನ್ಸ್ ಮಾಹಿತಿ ಇತ್ತು, ನೀವು ಅದಕ್ಕೆ ಹೋಗ್ಲಿಲ್ಲ, ಜನರನ್ನು ಹೋಗಕ್ ಬಿಡಬಾರ್ದಾಗಿತ್ತು, ಇಷ್ಟೇ ಸಿಂಪಲ್. ಅದು ಹೇಗೆ ಅದು ಅದು ಹೇಗೆ ಅದು ಸೈನಿಕರ ಸ್ಥೈರ್ಯವನ್ನು ಕುಗ್ಗಿಸುತ್ತೆ, ಸೈನ್ಯವನ್ನು ಕುಗ್ಗಿಸುತ್ತೆ? ಭಯೋತ್ಪಾದಕರ ದಾಳಿ ನಡೆಯುವ ಸಾಧ್ಯತೆ ಬಗ್ಗೆ ಗುಪ್ತಚರ ಮಾಹಿತಿ ಪಡೆದ ನಂತರ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಜಮ್ಮು ಕಾಶ್ಮೀರ ಪ್ರವಾಸ ಮೊಟಕುಗೊಳಿಸಿದ್ರು. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಮೂರು ದಿನಗಳ ಮೊದಲು ಪ್ರಧಾನಿಗೆ ಗುಪ್ತಚರ ಮಾಹಿತಿ ಇತ್ತು ಅಂತ ಹೇಳಿ ಖರ್ಗೆ ಹೇಳಿದ್ರ ಮಾತನ್ನ ಇವತ್ತು ಬಿಜೆಪಿ I T cell, ಬಿಜೆಪಿಯ ನಾಯಕರುಗಳು ಒಬ್ಬರ ಒಬ್ಬೊಬ್ಬರಾಗಿ ಬಾಯ್ಬಿಡ್ತಾ ಇದ್ದಾರೆ. ರವಿಶಂಕರ್ ಪ್ರಸಾದ್ ಟೀಕೆ ಮಾಡಿದ್ದಾರೆ.
ಏನ್ ಹೇಳ್ತಾರೆ ಜಾರ್ಖಂಡ್ನ ಬಿಜೆಪಿ ಘಟಕದ ಅಧ್ಯಕ್ಷ ನೋಡಿ, ಎಲ್ಲ ಬಿಜೆಪಿ ಅವರು ಬಂದು ಮಾತಾಡ್ತಾರೆ ಈಗ. ಬಾಬು ಬಾಬುಲಾಲ್ ಮರಾಂಡಿ ಬಾಬುಲಾಲ್ ಮರಾಂಡಿ ಏನ್ ಹೇಳ್ತಾರೆ, ಪ್ರಧಾನಿ ಖರ್ಗೆ ಅವರ ಮೇಲಿನ ಆರೋಪ ಭದ್ರತಾ ಸಂಸ್ಥೆಗಳ ನೈತಿಕ ಸ್ಥೈರ್ಯ ಕುಗ್ಗಿಸುತ್ತೆ. ಹೇಗೆ ಅದನ್ನ ಕೇಳ್ಬೇಕಾಯ್ತಲ್ಲ, ಇರೋರು ಮೈಕ್ ಹಿಡಿದಿರೋರು, ಅಲ್ಲಿ ಯಾರೋ ಗುಲಾಮರು ಹೋಗಿರ್ತಾರಲ್ಲ ಮೈಕ್ ಇಟ್ಕೊಳ್ಳೋಕೆ, ಕೇಳ ಹೇಗೆ ಅದಂಗೆ ಅದಂಗೆ ನೈತಿಕ ಸ್ಥೈರ್ಯ ಕುಗ್ಗಿಸುತ್ತೆ ಅಂತ ಹೇಳಿ. ಭಯೋತ್ಪಾದನೆ ಹಾಗೂ ಪಾಕಿಸ್ತಾನ ವಿರುದ್ಧ ಹೋರಾಟ ನಿರ್ಣಾಯಕ ಹಂತದಲ್ಲಿರುವಾಗ ನೋಡಿ ಹೇಳ್ತಾರೆ ನೋಡಿ ಮರಾಂಡಿ. ಮರಾಂಡಿಗೆ ಹೆಂಗ್ ಗೊತ್ತು ಹೇಳಬಾರ್ದು ಈ ಸ್ಥಿತಿಗತಿ ಏನು ಅಂತ ಹೇಳಿ ಸರ್ಕಾರನೇ ಆದೇಶ ಮಾಡಿದೆ ಅಲ್ವಾ, ವಾರದ ಸ್ಥಿತಿಗತಿ ಏನು ಅಂತ ಹೇಳಿ. ಭಯೋತ್ಪಾದಕ ನಿರ್ಣಾಯಕ ಹಂತದಲ್ಲಿರುವಾಗ, ಪಾಕಿಸ್ತಾನ ವಿರುದ್ಧ ಹೋರಾಟ ನಿರ್ಣಾಯಕ ಹಂತದಲ್ಲಿರುವಾಗ ಹೇಳಿಕೆ ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಭಯೋತ್ಪಾದನೆ ನೋಡಿ, ಸಿ ಡಬ್ಲ್ಯೂ ಸಿ ಮೀಟಿಂಗ್ ಹೇಳ್ತಾ ಇದ್ದಾರೆ, ಎಲ್ಲಾ ಚಾನೆಲ್ಗಳು ಹೇಳ್ತಾ ಇದ್ದಾರೆ, ಎಲ್ಲಾ ಮೀಡಿಯಾಗಳು ಹೇಳ್ತಾ ಇದ್ದಾರೆ, ನಾವು ಸರ್ಕಾರದ ಪರವಾಗಿದ್ದೀವಿ, ಸರ್ಕಾರ ಏನೇ ನಿರ್ಣಯ ಕೈಗೊಂಡ್ರು ನಾವು ಅದನ್ನು ಬೆಂಬಲಿಸ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಸರಿ, ಅವ್ರಿಗೆ ಏ ಇವತ್ತು ಖರ್ಗೆ ಏನ್ ಕೇಳ್ತಾ ಇರೋದು, ನೀವು ನಿಮಗೆ ಮಾಹಿತಿ ಇತ್ತು, ನಿಮ್ಗೆ ನೀವ್ ಯಾಕೆ ಇದನ್ನ ತಗೊಳ್ಳಿಲ್ಲ, ಇದನ್ನ ನೀವು ಯಾಕೆ ಇದನ್ನ ಕೇಳಲಿಲ್ಲ ಅಂತ ಪ್ರಶ್ನೆ. ಸೊ ಇದನ್ನೇ ಇಡೀ ಬಿಜೆಪಿಯ ಜ ಏನು ಶಾಸಕರು, ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ರವಿಶಂಕರ್ ಪ್ರಸಾದ್ ಇಂಥವರೆಲ್ಲ ಈಗ ಖರ್ಗೆ ಅವ್ರ ಮೇಲೆ ಮುಗಿಬಿದ್ದಿದ್ದಾರೆ. ಈ ರೀತಿ ಮುಗಿಬೀಳೋ ಅಗತ್ಯ ಏನಿದೆ? ಹಾಗಾದ್ರೆ ಪ್ರಶ್ನೆ ಮಾಡ್ಲೇಬಾರ್ದ? ಹಂಗಾದ್ರೆ ಪ್ರಶ್ನೆ ಮಾಡ್ತಾ ಇರೋದು ಇಲ್ಲಿ ಭಾರತೀಯ ಸೈನಿಕರು ಯಾಕಲ್ಲಿ ಬರ್ಲಿಲ್ಲ ಅಂತ ಕೇಳ್ತಾ ಇಲ್ಲ. ಭಾರತೀಯ ಸೈನಿಕರನ್ನ ಅಲ್ಲಿ ಯಾಕೆ ನಿಯೋಜನೆ ಮಾಡ್ಲಿಲ್ಲ? ನಂಬರ್ ಒನ್, ಇಂಟೆಲಿಜೆನ್ಸ್ ಮಾಹಿತಿ ನಿಮ್ಗಿತ್ತು. ನಂಬರ್ ಟೂ, ನಂಬರ್ ತ್ರೀ, ನಿಮ್ಮ ಪ್ರವಾಸ ರದ್ದಾಯ್ತು, ಆದ್ರೆ ಪ್ರವಾಸಿಗರ ಪ್ರವಾಸ ಯಾಕೆ ರದ್ದಾಗ್ಲಿಲ್ಲ? ಅವ್ರಿಗೆ ಯಾಕೆ ನೀವು ಸಾವಿನ ಪ್ರವಾಸ ತೋರಿಸಿದ್ರಿ? Why? What is the intention? ನಿಮ್ಗೆ ಗೊತ್ತಿದ್ದು ಕೂಡ ನೀವು ಯಾಕೆ ಅವರನ್ನ ಸಾಯಕ್ ಬಿಟ್ರಿ? ಇದೇ ಇಷ್ಟೇ ಪ್ರಶ್ನೆ ಇರ್ತಕ್ಕಂಥದ್ದು. ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಇಲ್ಲ. ಇದನ್ನ ಕೇಳಿದ್ರೆ ನಿಮ್ಗೆ ಮಿಲಿಟರಿಗೆ ಅವಮಾನ ಮಾಡ್ದಂಗೆ, ದೇಶದ ಗೌರ್ಮೆಗೆ ಅವಮಾನ ಮಾಡ್ದಂಗೆ, ಪ್ರಧಾನಿಗೆ ಅವಮಾನ ಮಾಡ್ದಂಗೆ ಅಂತ ಹೇಳಿ. ಪ್ರಧಾನಿಯ ಪ್ರವಾಸ ರದ್ದಾಗಿದ್ದು ಭದ್ರತಾ ವೈಫಲ್ಯ ಆಗುತ್ತೆ, ಭದ್ರತೆ ಅಲ್ಲಿ ಹೋಗೋದ್ರಲ್ಲಿ ಸರಿ ಇಲ್ಲ ಅನ್ನೋ ಮಾಹಿತಿ ಇತ್ತು. ಸೊ ಇದೇ ಪ್ರಧಾನಿನೇ ಅಲ್ಲಿ ಹೋಗೋದಕ್ಕೆ ಅವ್ರಿಗೆ ಜೀವ ಭಯ ಇದೆ ಅಂತಂದ್ರೆ, ಅವ್ರಿಗೆ ತೊಂದರೆ ಆಗುತ್ತೆ ಅಂದ್ರೆ, it may be it may be it may be it may be ಏನು climate change, it may be ಏನು terror attack, whatever it is, the the situation is not good. That is intelligence report. Situation is not good for Prime Minister also and for the people of India also, people of India also, citizens India also. So ಇದನ್ನ ಹೇಳ್ಬೇಕಾಗಿತ್ತು. ಇದನ್ನ ಕೇಳಿದ್ರೆ ಕೇಳಬೇಡಿ ನೀವು. ಯಾಕೆ ಕೇಳ್ತೀರಾ, ಯಾಕೆ ಕೇಳ್ತೀರಾ, ಯಾಕೆ ಕೇಳ್ತೀರಾ, ಮೋದಿನ ಯಾಕೆ ಕೇಳ್ತೀರಾ, ಯಾ ಮೋದಿನ ಯಾಕೆ ಕೇಳ್ತೀರಾ, ಮೋದಿಗೆ ಯಾಕೆ ಅವಮಾನ ಮಾಡ್ತೀರಾ, ಮೋದಿ ಮೋದಿಗೆ ಅವಮಾನ, ಮೋದಿಗೆ ಅವಮಾನ, ಸೈನ್ಯಗೆ ಅವಮಾನ, ಸೇನೆಗೆ ಅವಮಾನ, ಮೋದಿಗೆ ಅವಮಾನ. ಬಾಯ್ ಬಾಯಿ ಬಡ್ಕೋಬೇಕು ನೀವು ಎಲ್ಲರಿಗೂ. ನಿಮ್ಗೆ ಇದು ಇವತ್ತಿನ ಸ್ಥಿತಿ. ಆದ್ರೆ ನಾಳೆ ಎಲ್ಲ ಅಣುಕು ಪರೀಕ್ಷೆ ನಡೀತಾ ಇದೆ. ಈಗಾಗಲೇ ಒಂದು ವಿಡಿಯೋ ಕೊಟ್ಟಿದ್ದೀವಿ, ಶಶಿರೇಖಾ ನಂಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಏನೇನು ಅಣುಕು ಪರೀಕ್ಷೆ ಆಗುತ್ತೆ. ನಾಳೆ ನಿಜವಾಗ್ಲೂ ಯುದ್ಧ ಮಾಡ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಮಾಡ್ಲಿ, ಯುದ್ಧ ಮಾಡ್ಲಿ, ಯುದ್ಧ ಮಾಡ್ಲಿ. ಆದ್ರೆ ಅದೇ ಆರ್ ಎಸ್ ಎಸ್ ನ ಭಕ್ತ ಮಂಡಳಿ, ಆರ್ ಎಸ್ ಎಸ್ ನ ಮಹಾನ್ ಪುರುಷರುಗಳು ಪತ್ರಿಕೆಗಳಲ್ಲಿ, ಗೋಧಿ ಮೀಡಿಯಾಗಳು ಏನ್ ಬರೀತಾ ಇದ್ದಾರೆ, ಸೋಷಿಯಲ್ ಮೀಡಿಯಾಗಳು ಏನ್ ಬರೀತಾ ಇದ್ದಾರೆ? ಯುದ್ಧ ಮಾಡಬಾರ್ದು, ಯುದ್ಧ ವಿನಾಶಕಾರಿ, urban Naxal urban Naxal mental ಟ್ರಾಪ್ಗೆ ಸರ್ಕಾರ ಬೀಳಬಾರ್ದು, ಮೋದಿ ಬೀಳಬಾರ್ದು, ಯುದ್ಧ ಅವಶ್ಯಕತೆ ಇಲ್ಲ. ನೋಡಿ, Osama bin Laden twelve six, Osama bin Laden ಅಮೆರಿಕಾದ ಏನು ಅವಳಿ ಕಟ್ಟಡದ ಮೇಲೆ ದಾಳಿ ಮಾಡ್ತಾನೆ. ಆ ದಾಳಿ ಮಾಡಿದಾಗ ಟ್ವೆಂಟಿ ಸಿಕ್ಸ್ ಲೆವೆನ್ ದಾಳಿ ಮಾಡಿದಾಗ ಅಮೆರಿಕ ಪಾಕಿಸ್ತಾನ ಯುದ್ಧ ಘೋಷಣೆ ಮಾಡ್ತಾ ಮಾಡ್ಲಿಲ್ಲ. ಏನ್ ಮಾಡಿದ್ರು? ಒಸಾಮಾ ಬಿನ್ ಲಾಡೆನ್ ದಾಳಿ ಮಾಡ್ದ, ಅವನ್ ಎಲ್ಲ ಅಡ್ಕೊಂಡಿದ್ದಾನೆ, ಅವನ್ ಎಲ್ಲಿದ್ದಾನೆ ಅಂತೇಳಿ ಅವನನ್ನು ಸೇರಿದಂಗೆ ಇಡೀ ಅಡಗುತಾಣವನ್ನ, ಅವನ ಉಗ್ರರನ್ನ, ಅವನ ಸಹಚರರನ್ನ ಮಟ್ಟ ಮಾಡ್ತಾನೆ. That is America. ಇವತ್ತು ನಾವೇನ್ ಮಾಡ್ಬೇಕಾಗಿದೆ? ಇಡೀ ಯುದ್ಧದ ಯುದ್ಧವನ್ನ ತೆಗೆದುಕೊಂಡೋಗಿ ಇಡೀ ವರ್ಲ್ಡ್ ಅಲ್ಲಿ ಈಗಾಗ್ಲೇ ಅಮೆರಿಕ ಸಾರಿ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ನಡೀತಾ ಇದೆ, ಇಸ್ರೇಲ್ ಮತ್ತು ಗಾಜಾ ಪಟ್ಟಿ ಯುದ್ಧ ನಡೀತಾ ಇದೆ. ಸೊ ಇಂಥ ವರ್ಲ್ಡ್ ಟೆನ್ಷನ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಬೆಲೆ ಏರಿಕೆ ಮತ್ತು ನಿರುದ್ಯೋಗ ಮತ್ತು ಎಲ್ಲ ಇಡೀ ಜೀವನ ಕುಸಿತ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯುದ್ಧ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಟ್ವೆಂಟಿ ಸಿಕ್ಸ್ ಪೀಪಲ್ ಅಂದ್ರೆ ಇಪ್ಪತ್ತಾರು ಜನ ಸಾವು ಸಾವಲ್ವಾ? ಇಪ್ಪತ್ತಾರು ಜನ, ನಲವತ್ತು ಜನ, ನಲವತ್ತಕ್ಕೂ ಹೆಚ್ಚು ಜನ ಸತ್ರಲ್ಲ, ನಲವತ್ತು ಜನ ಸೈನಿಕರು ಸತ್ರಲ್ಲ, ಮುನ್ನೂರು ಕೆಜಿ ಆರ್ ಡಿ ಎಕ್ಸ್ ಹಾಕೊಂಡು ಸುತ್ತಿದ್ರಲ್ಲ ಮುನ್ನೂರು ಜನ, ಸಾಕಷ್ಟು ದಿನ ಸುತ್ತಿದ್ರಲ್ಲ. ಸೊ ಅದು ವೈಫಲ್ಯ ಅಲ್ವಾ, ಸೆಕ್ಯೂರಿಟಿ ಲ್ಯಾಪ್ಸ್ ಅಲ್ವಾ ಅದು? ಸೊ ಆಗ ಅದನ್ನೇ ಆ ದಾಳಿಯನ್ನೇ ಆಧಾರವಾಗಿಟ್ಕೊಂಡು ಹೇಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತಗಳನ್ನ ಕೇಳಿದ್ರೋ ಹಾಗೆ ಬಿಜೆಪಿ ಈ ಬಾರಿನೂ ಕೂಡ ಪಹಲ್ಗಾಮ್ ಇಟ್ಕೊಂಡು ಮತ ಕೇಳುತ್ತೆ ಅನ್ನೋದೇ ಇಡೀ ಇವತ್ತು ಸತ್ಯ, ಎಲ್ಲರ ಮುಂದೆ ಇರ್ತಕ್ಕಂಥ ಸತ್ಯ. ಮತ ಕೇಳೋಕೆ ನಡೆದ ದಾಳಿಯೇ, ಪಾಕಿಸ್ತಾನ ನಡೆಸಿದರ ದಾಳಿಯೇ ಇದು? ಅಂದ್ರೆ ಈ ರೀತಿ ಕೇಳದೆ ನೈತಿಕ ಅನೈತಿಕತೆ, ದೇಶದ್ರೋಹ ಅನ್ನೋ ಪ್ರಶ್ನೆ. ಪಾಕಿಸ್ತಾನವೇ ಅಟ್ಯಾಕ್ ಮಾಡಿದ್ರು ಕೂಡ ಈಗಾಗ್ಲೇ ಇವತ್ತು ನೋಡಿ ಒಂದು ಬಹಳ ಮುಖ್ಯ, ಪಾಕಿಸ್ತಾನವೇ ಅಟ್ಯಾಕ್ ಮಾಡಿದ್ರೆ ಮಾಡಿದೆ ಮಾಡಿದೆ ಪಾಕಿಸ್ತಾನ ಅತ್ಯಂತ ದುಷ್ಟ ರಾಷ್ಟ್ರ, ನಮ್ ಶತ್ರು ರಾಷ್ಟ್ರ, ನಮ್ ದಾಳಿ ಮಾಡಿದೆ, ಮಾಡ್ತಾ ಇದೆ, ನಮ್ಗೆ ಮಗ್ಗಲು ಮುಳ್ಳೋದು. ಯಾಕೆಂದ್ರೆ ಅವ್ರಿಗೆ ಅವ್ರ ಆರ್ಥಿಕ ಸ್ಥಿತಿ ಕುಸಿದು ಹೋಗಿದೆ, ಅವ್ರು ನಮ್ಮನ್ನ ನೋಡ್ಕೊಂಡು ನೋಡ್ಕೊಂಡು ಹೊಟ್ಟೆ ಕಿಚ್ಚು, ಪಕ್ಕದವ್ರು ಯಾವಾಗ್ಲೂ ನಮ್ ನೋಡಿ ಹೊಟ್ಟೆ ಕಿಚ್ಚು ಪಡ ಪಡ್ಕೊಂಡು ಮೈಯೆಲ್ಲ ಪರ್ಚ್ಕೊತಾ ಇರ್ತಾರೆ, ಕೈಲಾಗದವ್ರು ಮೈಯೆಲ್ಲ ಪರ್ಚ್ಕೊಂಡು ಅಂತ ಹೇಳಿ ಈ ರೀತಿ ಏನಾರು ಮಾಡ್ತಾರೆ. ಸೊ ಇವರು ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಸಭೆಯಲ್ಲಿ ಪಾಕ್ಗೆ ಛೀಮಾರಿ ಹಾಕಲಾಗಿದೆ. ಅಂದ್ರೆ ಈಗ ಈಗ already this matter is in ವಿಶ್ವ U N U N security meeting.
ಸೊ ಹಾಗಾಗಿ ನೀವು ತಕ್ಷಣ ಯುದ್ಧ ಮಾಡಕ್ಕಾಗಲ್ಲ, ಘೋಷಣೆ ಮಾಡಕ್ಕಾಗಲ್ಲ, ಅಟ್ಯಾಕ್ ಮಾಡಕ್ಕಾಗಲ್ಲ, ಸರ್ಜಿಕಲ್ ಸ್ಟ್ರೈಕ್ ಮಾಡಕ್ಕಾಗಲ್ಲ. ಈಗ ಒಂದ್ ತಕ್ಷಣ ಅವತ್ತೇ ಮಾಡ್ಬೋದಾಗಿತ್ತು, ಇವತ್ತು ಟೈಮ್ ಮೀರೋಗಿದೆ ಎಲ್ಲ. ಈಗ ಇಡೀ ವರ್ಲ್ಡ್ ಇಲ್ಲಿ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ, ಏನ್ ಮಾಡ್ತೀನಿ. What ever ನಮ್ಮ ರೆಪ್ಯುಟೇಷನ್, ಇಂಡಿಯನ್ ರೆಪ್ಯುಟೇಷನ್. ಜಮ್ಮು ಮತ್ತು ಕಾಶ್ಮೀರದ ಏನು ಒಂದು ಸಭೆ ಭಯೋತ್ಪಾದಕರ ದಾಳಿಯನ್ನ ಕುರಿತಂತೆ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಸಂಭವ ಪಾಕಿಸ್ತಾನ ಮೇಲೆ ಛೀಮಾರಿ ಹಾಕಿವೆ. ಹದಿನೈದು ರಾಷ್ಟ್ರಗಳನ್ನು ಒಳಗೊಂಡಂತ ಭದ್ರತಾ ಮಂಡಳಿಯ ಸಭೆ ರಹಸ್ಯ ಕೊಠಡಿಯಲ್ಲಿ ನಡೆಯಿತು. ಆದ್ರೆ ಈ ಸಂಬಂಧ ಪ್ರಕಟಣೆ ಹೊರಡಿಸಿಲ್ಲ. ಸದಸ್ಯ ರಾಷ್ಟ್ರಗಳು ಪಾಕಿಸ್ತಾನ ವಿರುದ್ಧ ಕಠಿಣ ಪ್ರಶ್ನೆಗಳನ್ನು ಎತ್ತಿ ಎತ್ತಿವೆ ಅಂತ ಏನು ರಿಪೋರ್ಟ್ ಬಂದಿದೆ. ಏನು ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ದಾಳಿಕೋರರನ್ನ ಶಿಕ್ಷೆಗೆ ಗುರಿಪಡಿಸುವಂತೆ ಒಂದು ಯಾರು ಇದ್ದಾರೆ ಅವರು, ನಿಮ್ಮ ನೀವು ಅವ್ರಿಗೆ ಭದ್ರತೆ ಕೊಡ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ಇದು ಕೊಡ್ತಾ ಇಲ್ಲ ಅಂದ್ರೆ ನೀವು ಅದನ್ನ ಹೇಳಿ, ಕೊಡ್ತಾ ಇಲ್ಲ ಅಂತ ಹೇಳಿ, ಯಾಕೆ ನೀವು ಮೌನವಾಗಿದ್ದೀರಾ ಅಂತ ಹೇಳಿ ಸದಸ್ಯ ರಾಷ್ಟ್ರಗಳು ಕೇಳಿವೆ. ಸಭೆಯಲ್ಲಿ ಪಾಕಿಸ್ತಾನ ತನಗೆ ಅನುಕೂಲ ವಾತಾವರಣ ಸೃಷ್ಟಿಸಲು ವಿಫಲವಾಗಿದೆ. ಭದ್ರತಾ ಮಂಡಳಿಯ ಸದಸ್ಯರು ಅನೌಪಚಾರಿಕ ಅಧಿವೇಶನದಲ್ಲಿ ಪಾಕಿಸ್ತಾನದ ಕಠಿಣ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಭಾರತದೊಂದಿಗೆ ದ್ವಿಪಕ್ಷೀಯ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ನಿಮ್ಗೇನ್ ಸಮಸ್ಯೆ, ಮೊದಲು ಬಗೆ ಬಗೆಹರಿಸ್ಕೊಳ್ಳಿ ಇದನ್ನ. ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ದಾಳಿಯ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನ ಉದ್ವ ಉದ್ವಿಗ್ನ ಸ್ಥಿತಿ ಇದೆಯಲ್ಲ, ಇದು ಶಮನ ಮಾಡಿ ಮೊದಲು. ಏಪ್ರಿಲ್ ಇಪ್ಪತ್ಮೂರನೇ ತಾರೀಕು ಏನ್ ನಡೀತು ದಾಳಿ, ಇಪ್ಪತ್ತಾರು ಜನ ಸತ್ರು. ಅದ್ರ ಇದ್ರ ನಂತರ ಈಗ ಶಿಕ್ಷೆ ಆಗ್ಬೇಕು, ಯಾರಿಗೆ ಶಿಕ್ಷೆ ಆಗ್ಬೇಕು? ದಾಳಿ ಮಾಡಿದವ್ರಿಗೆ ಆಗ್ಬೇಕು, ದುಷ್ಟರಿಗೆ ಆಗ್ಬೇಕು. ಅದನ್ನು ಮೊದಲು ಕೈಗೊಳ್ಳಿ ಅಂತ ಹೇಳಿ ಪಾಕಿಸ್ತಾನಕ್ಕೆ ವಿಶ್ವಸಂಸ್ಥೆ ಸದಸ್ಯ ರಾಷ್ಟ್ರಗಳು ಹೇಳಿವೆ. ದಾಳಿ ಬೆನ್ನಲ್ಲೇ ಪಾಕಿಸ್ತಾನ ಜೊತೆಗಿನ ಎಲ್ಲ ರಾಜತಾಂತ್ರಿಕ ಬಾಂಧವ್ಯವನ್ನು ಭಾರತ ಕಡ್ಕೊಂಡಿದೆ. ಸಿಂಧು ನದಿ ಜಲ ಒಪ್ಪಂದ ಮಾನವಗೊಳಿಸಿದೆ. ನೀರು ಕೆಲವು ಕಡೆ ನೀರು ಬಿಡ್ತಾ ಇದೆ, ಕೆಲವು ಕಡೆ ನೀರು ನಿಲ್ಲಿಸಿದೆ. ಸೊ ಇದು ನೀರು ನೀರಿನ ಒಂದು ರಾಜಕೀಯ ನಡೀತಾ ಇದೆ. ಇದು ಸದ್ಯಕ್ಕೆ ಆ ಒಂದು ಈ ಭಾರತ ಮತ್ತು ಪಾಕಿಸ್ತಾನ ಸಂಬಂಧಪಟ್ಟಂಗೆ ಇರ್ತಕ್ಕಂಥ ಅಪ್ಡೇಟ್ಸ್ ನಾವು ಹೇಳ್ತಕ್ಕಂಥದ್ದು. ಖರ್ಗೆ ಅವರ ಹೇಳಿಕೆಯನ್ನು ಇಟ್ಕೊಂಡು ಆ ಇವತ್ತು ಯುದ್ಧವನ್ನ ಮಾಡ್ತಾ ಇದೆ ಬಿಜೆಪಿ. ಸದ್ಯಕ್ಕೆ ಬಿಜೆಪಿ ಯಾರ ಮೇಲೆ ಯುದ್ಧ ಮಾಡ್ತಾ ಇದೆ ಅಂದ್ರೆ ಕಾಂಗ್ರೆಸ್ ಮೇಲೆ, ಖರ್ಗೆ ಮೇಲೆ, ರಾಹುಲ್ ಗಾಂಧಿ ಮೇಲೆ. ರಾಹುಲ್ ಗಾಂಧಿ ಅಮೆರಿಕಾದಲ್ಲಿ ಕೊಟ್ಟಂತಹ ರಾಮ ಪೌರಾಣಿಕ ವ್ಯಕ್ತಿ, ರಾಮ ಪೌರಾಣಿಕ ಯುಗ, ಪೌರಾಣಿಕ ಯುಗ ಎಲ್ಲವೂ ನಮಗೆ ಎಲ್ಲವೂ ಗೊತ್ತು. ಕಲಿಯುಗ, ತ್ರೇತಾಯುಗ, ದ್ವಾಪರ ಯುಗ ಅಂತ. ಸೊ ದ್ವಾಪ ದ್ವಾಪರ ಯುಗ, ತ್ರೇತಾಯುಗದಲ್ಲಿ ಅವ್ರನ್ನ ಕಲಿಯುಗ, ಅವ್ರನ್ನ ಏನ್ ಕರಿತೀವಿ ನಾವು? ಪೌರಾಣಿಕ ವ್ಯಕ್ತಿಗಳು ಅಂತ ಕರಿತೀವಿ. ಸೊ ಪೌರಾಣಿಕ ಅದು ಪೌರಾಣಿಕ ವ್ಯಕ್ತಿ ಅಂತ ಕರೆದು ಅವಮಾನ, ರಾಮಂಗ ಅವಮಾನ ಮಾಡಿದ್ರೆ ಅಂತ ಹೇಳಿ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಚರ್ಚೆಗಳು ನಡೀತವೆ. ರಾಮ ರಾಮನಿಗೆ ಅವಮಾನ ಆಯ್ತು ಅಂತ ಹೇಳಿ. ಪುರಾಣ ಪುಣ್ಯ ಕಥೆಗಳು, ಪುರಾಣ ಪುಣ್ಯ ಕಥೆಗಳನ್ನೇ ಬಸವಣ್ಣವರು ಪುಂಡ್ರಗೋಷ್ಠಿ ಅಂತ ಕರೆದ್ರು. ಸೊ ಹೀಗೆ ಇಡೀ R S S R S S ಒಂದ್ ಕಡೆ ಡಬಲ್ ಸ್ಟ್ಯಾಂಡರ್ಡ್, ಪತ್ರಿಕೆಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಯುದ್ಧ ಬೇಡ ಅಂತ ಹೇಳುತ್ತೆ, ಇನ್ನೊಂದ್ ಕಡೆ ಯುದ್ಧ ಬೇಕು ಅನ್ನುತ್ತೆ. ಬಿಜೆಪಿ ಅದನ್ನ ಯುದ್ಧ ಬೇಕು ಅಂತ ಹೇಳುತ್ತೆ.
ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯುದ್ಧ ಮಾಡಬೇಡಿ ಅಂದ್ರೆ ಏ ದೇಶದ್ರೋಹಿ ಅಂತ. ಅದೇ ಆರ್ ಎಸ್ ಎಸ್ ಪತ್ರಿಕೆಗಳಿಗೆ ಲೇಖನ ಬರೆದ್ರೆ, ಟಿವಿ ಚಾನೆಲ್ ಸಂದರ್ಶನ ಕೊಟ್ರೆ ಅವರು ದೇಶಭಕ್ತರು. ಯುದ್ಧ ಬೇಡ ಅಂತ ಸಿದ್ದರಾಮಯ್ಯ ಹೇಳಿದ್ರೆ ದೇಶದ್ರೋಹಿ, ಪಾಕಿಸ್ತಾನ ಕೊಡಿಸಿ, ಅವನು ಪಾಕಿಸ್ತಾನಕ್ಕೆ ಸಿ ಎಂ ಆಗ್ಬೇಕು ಅಂತ. ಈ ರೀತಿಯ ಹೇಳಿಕೆಗಳನ್ನ ಬಿಜೆಪಿ ಕೊಡುತ್ತೆ, ಆರ್ ಎಸ್ ಎಸ್. ಈ ಡಬಲ್ ಸ್ಟ್ಯಾಂಡ್ ನ ಜನ ಅರ್ಥ ಮಾಡ್ತಾರೆ. ಇವತ್ತು ಯುದ್ಧ ಯುದ್ಧ ಬೇಕಾಗಿರೋದು ಯಾರಿಗೆ ಅಂದ್ರೆ ಆರ್ ಎಸ್ ಎಸ್ ನವ್ರಿಗೆ, ಬಿಜೆಪಿಯವರಿಗೆ. ಈ ದೇಶವನ್ನು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಒಡೆದು ವಿಭಜನೆ ಮಾಡಿ ಹೆಣಗಳ ರಾಶಿ ಮೇಲೆ ಅವರು ಅಧಿಕಾರ ನಡೆಸಬೇಕು, ಇನ್ನೊಂದು ಚುನಾವಣೆ ಗೆಲ್ಲಬೇಕು. ಇದು ಕೇವಲ ರಾಜಕೀಯಕ್ಕೋಸ್ಕರ ಯುದ್ಧ, ಚುನಾವಣೆ ಗೆಲ್ಲಕ್ಕೋಸ್ಕರ ಯುದ್ಧ, ಕೊಲೆ ಮಾರಣ ಹೋಮ ನಡೀತೆ, ಮಾನವೀಯತೆಯ ಕೊಲೆ ಆಗುತ್ತೆ. ಇದು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆಗೆ ಕೆಲವೇ ಕ್ಷಣಗಳ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ ಆ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಜಾಯಿನ್ ಮಾಡೋದಕ್ಕೆ ಮರಿಬೇಡಿ. ಜಾಯಿನ್ ಮಾಡಿದ್ರೆ ನಮಗೆ ಒಂದು ಆರ್ಥಿಕ ಬೆಂಬಲ ಕೂಡ ಸಿಗುತ್ತೆ. ಇಂತಹ ಮುಕ್ತವಾಗಿ ಮಾತಾಡ್ತಕ್ಕಂಥ ಚಾನಲ್ ನಿಮ್ಗೆ ಕನ್ನಡದಲ್ಲಿ ಇನ್ನೊಂದು ಇದ್ರೆ ಅದು SION kannada ಮಾತ್ರ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.